ಅಧಿಕಾರಿಗಳ ಅಮಾನತ್ ಮಾಡುವ ಮೂಲಕ ಎಲ್ಲೇ ಒಂದ್ ಕಡೆ ಸರ್ಕಾರ ಆ, ತನ್ನ ತನ್ನ ತಪ್ಪನ್ನ ಎಲ್ಲೇ ಒಂದ್ ಕಡೆ ಮತ್ತೆ ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದೆ ಅಂತ.
ಈಗ ಒಂದು ಆರ್ ಸಿ ಬಿ ಅವರೇನೋ ಕಪ್ ಗೆದ್ದರು ಅಂತೇಳಿ ಒಂದು ವಿಧಾನಸೌಧ ಮುಂದೆ ಒಂದು ಸನ್ಮಾನ ಮಾಡಿದರು. ಅದೇ ದಿನ ಎರಡನೇದು ಕಾರ್ಯಕ್ರಮ ಸ್ಟೇಡಿಯಮ್ಮಲ್ಲಿ ಅವಶ್ಯಕತೆ ಇರಲಿಲ್ಲ, ಅವರು ಪರ್ಮಿಷನ್ನು ತೊಗೊಂಡಿರಲಿಲ್ಲ ಸ್ಟೇಡಿಯಮ್ ಅವರು. ಆಮೇಲೆ ಆರ್ ಸಿ ಬಿ ಟೀಮ್ ಯಾರೋ ಫ್ರಾಂಚೈಸಿ ತೊಗೊಂಡಿದ್ದಾರಲ್ಲ, ಅವರು ಆ ಕಾರ್ಯಕ್ರಮ ಮಾಡಿದ್ದಾರೆ. ಪರ್ಮಿಷನ್ ತಗೊಳ್ಳದೆ ಮಾಡಿರ್ತಕ್ಕಂಥದ್ದು ತಪ್ಪು. ಅದಕ್ಕೆ ನೆನ್ನೆ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಚರ್ಚೆ ಆಗಿ ಪರ್ಮಿಷನ್ ಇಲ್ಲದೆ ಅಲ್ಲಿ ಫಂಕ್ಷನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿನ್ನೆ ಪೊಲೀಸವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ.
ಸರ್, ಈಗ ದಯಾನಂದ್ ಸರ್ ಅವ್ರ ಕಮಿಷನರ್ ಅರೆಸ್ಟ್ ಇದು ಮಾಡಿದಾರಲ್ಲ ಸರ್.
ಸರ್, ಪೊಲೀಸ್ ಕಮಿಷನರ್ ಅನ್ನ ಅಮಾನತ್ ಮಾಡಿದ್ದೇನಿದೆ, ದಯಾನಂದ ಅಮಾನತ್ ಮಾಡಿದ್ದನ್ನ ಈಗ ಸಾಕಷ್ಟು ಟೀಕೆ ಸೃಷ್ಟಿ ಆಗ್ತಾ ಇದೆ.
ಯಾರು
ದಯಾನಂದ ಅವರನ್ನ ಅಮಾನತ್ ಮಾಡಿರ್ತಕ್ಕಂಥದ್ದೇ ಸ್ಟ್ಯಾಂಡ್ ವಿತ್ ದಯಾನಂದ್ ಅಂತೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಸ್ಟಾರ್ಟ್ ಆಗಿದೆ ಸರ್.
ಏನು
ಬೆಂಗಳೂರಲ್ಲಿ ಕ್ರಿಟಿಸೈಸ್ ಆಗ್ತಾ ಇದೆ ಸರ್ ಆಕ್ಷನ್.
ಏನಂತ
ಅಲ್ಲ, ಗೌರ್ಮೆಂಟ್ ಕ್ರಿಟಿಸೈಸ್ ಮಾಡಿದ್ದಕ್ಕೆ, ಸಸ್ಪೆಂಡ್ ಮಾಡಿದ್ದಕ್ಕೆ ಗೌರ್ಮೆಂಟ್ ಕ್ರಿಟಿಸೈಸ್ ಮಾಡ್ತಾ.
ಮತ್ತು ಯಾರು ಜವಾಬ್ದಾರಿ? ಯಾರು ಲಾ ಆ್ಯಂಡ್ ಆರ್ಡರ್ ಯಾರು ಮೇಂಟೈನ್ ಮಾಡಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಟಿಸೈಸ್ ಮಾಡ್ತಾರೆ, ಅದೇನು ಹಿಂದೆನೂ ಇರಲ್ಲ ಮುಂದೆನೂ ಇರಲ್ಲ. ಈಗ ನಿನ್ನೆ ಪರ್ಮಿಷನ್ ಇತ್ತಾ ಆ ಸ್ಟೇಡಿಯಮಲ್ಲಿ ಸನ್ಮಾನ ಮಾಡೋದಕ್ಕೆ? ಪರ್ಮಿಷನ್ ಯಾರು ಕೊಡಬೇಕು? ನಮ್ಮ ಇಂಟಲಿಜೆನ್ಸ್ ಏನು ಮಾಡ್ತಾ ಇತ್ತು? ಅಲ್ಲಿರ್ತಕ್ಕಂಥ ಕೆಪಾಸಿಟಿ ಮೂವತ್ತೈದು ಸಾವಿರ ಜನ ಅಷ್ಟೇ. ಎರಡು ಮೂರು ಲಕ್ಷ ಜನ ಎರಡು ಮೂರು ಲಕ್ಷ ಜನ ಸೇರಿದ್ದಾರೆ.
ಆಯ್ತು ಆಯ್ತು ಮುಗೀತು, ಒಂದೇ ನಿಮಿಷ ಮುಗೀತು. ಕಂಟಿನ್ಯೂ ಮಾಡಿ.
ಆಮೇಲೆ ಆ ಫ್ರಾಂಚೈಸಿ ತೊಗೊಂಡಿದ್ದಾರಲ್ಲ ಅವರು ಪ್ರವೇಶ ಉಚಿತ ಅಂತ ಬೇರೆ ಪಬ್ಲಿಸಿಟಿ ಕೊಡ್ತಾರೆ. ಪ್ರವೇಶ ಉಚಿತ, ಲಿಮಿಟೆಡ್ ಸೀಟ್ಸ್ ಅಂತ ಕೊಡ್ತಾರೆ. ಅವ್ರದ್ದೆಲ್ಲ ತಪ್ಪಿದೆ ತಾನೆ. ಸ್ಟೇಡಿಯಂ ಅವರು, cricket ಅಸೋಸಿಯೇಷನ್ನವರು ಪರ್ಮಿಷನ್ ಇಲ್ಲದೆ ಆ ರೀತಿ ಮಾಡ್ಬೋದಾ?
ಓಕೆ.
Sir, without
ಅಂದ್ರೆ
ಸರ್ಕಾರವೇ ಆಹ್ವಾನ
political without
ಇದೊಂದು ಕರಾಳ ದಿನ
ಕೊಟ್ಟಿತ್ತು,
political go
ಅಂತ
ಸರ್ಕಾರವೇ ಆಹ್ವಾನ
ahead
Bhaskar ಅವರು ಹೇಳ್ತಾರೆ.
ಕೊಟ್ಟಿತ್ತು.
officers ಆತರ ಡಿಸೈಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ಒಂದು ನಿಮಿಷ, ಈಗ ಒಂದು ಸ್ಟೇಡಿಯಮ್ಮು ಒಂದು ಐವತ್ತು ಅರವತ್ತು ವರ್ಷದಿಂದ ಇರ್ತಕ್ಕಂಥ ಒಂದು ಸಂಸ್ಥೆ, ಪರ್ಮಿಷನ್ ತೊಗೊಂಡು ಮಾಡಬೇಕೋ ಬೇಡವೋ? ಆ ಫ್ರಾಂಚೈಸೀಸ್ ತೊಗೊಂಡಿರೋರು ಪರ್ಮಿಷನ್ ತೊಗೊಳ್ಬೇಕೋ ಬೇಡವೋ? ಆಮೇಲೆ ಎಲ್ಲರೂ ಪ್ರವೇಶ ಉಚಿತ ಅಂತ ಯಾಕೆ ಹೇಳಿದ್ರು ಇವರು?
ಇದೊಂದು ಕರಾಳ ದಿನ ಅಂತ ಅಂತಂದ್ರೆ ಸರ್ ಭಾಸ್ಕರ್ ಭಾಸ್ಕರ್ ಅವರು ಇದು ಇದೊಂದು ಕರಾಳ ದಿನ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದರಿಂದ ಹಾಂ ಈಗ ಕರಾಳ ದಿನಾನೇ ಒಪ್ಕೊಳ್ತೀನಿ ನಾನು.
ಆಯ್ತು,
ಯಾಕಂದ್ರೆ ಹನ್ನೊಂದು ಜನ ಇವತ್ತು ತೀರೋದ್ರಲ್ಲ, ಮತ್ತೆ ನಾವು ವಾಪಸ್ ಕೊಡ್ಸೋಕ್ಕಾಗತ್ತಾ?
ಓಕೆ.
ಪಾಪ ಆ ಸ ಕುಟುಂಬಗಳಿಗೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನು ಕಳ್ಕೊಂಡಿರ್ತಕ್ಕಂಥ ದುಃಖ ಇದ್ದೇ ಇರುತ್ತೆ ಅಲ್ವಾ? ಆ ಮಕ್ಕಳನ್ನು ನಾವು ಮತ್ತೆ ವಾಪಸ್ಸು ತರೋಕ್ಕಾಗತ್ತಾ ಅಲ್ವಾ?
ಎಸ್,
ಸರ್, ಇಷ್ಟು ಜನ ಸೇರ್ತಾರೆ ಅನ್ನೋದು ಗೊತ್ತಿರ್ಲಿಲ್ವಾ ಸರ್ಕಾರಕ್ಕೆ ಅಥವಾ ಏನು?
ಈಗ ಸರ್ ಇಂಟೆಲಿಜೆನ್ಸ್ ಏನಕ್ಕಪ್ಪ ಇರೋದು? ಎಷ್ಟು ಜನ ಸೇರ್ತಾರೆ ಏನು ಎತ್ತ ಅಂತ ಇಂಟೆಲಿಜೆನ್ಸ್ ಎಲ್ಲ ಇಂಟೆಲಿಜೆನ್ಸು ಫೇಲ್
ಅದೇ ಅದೇ ಫೇಲ್ ಆಗಿದೆ ಅಂತ ಅದೇ ಫೇಲ್ ಆಗಿದೆ ಅಂತ ಹೇಳ್ತಾರೆ ಸರ್.
ಓಕೆ ಓಕೆ.
ಆಗಿದೆ, ಅದಕ್ಕೇನೆ ತೊಗೊಂಡಿರೋದು, ಕ್ರಮ ತೊಗೊಂಡಿರೋದು.